ಈಗ ಯಾರು ಅಕ್ಯೂಸ್ಡ್ ಪರ್ಸನ್ಸ್ ಇದ್ದಾರೆ, ಅವರೆಲ್ಲರನ್ನೂ ಅರೆಸ್ಟ್ ಮಾಡಿದ್ದೀವಿ. ತನಿಖೆ ನಡೀತಾ ಇದೆ. ಯಾರನ್ನೂ ಕೂಡ ನಮ್ಮ ಸರ್ಕಾರದಲ್ಲಿ ಯಾರೂ ಕೂಡ ಕಾನೂನನ್ನ ಕೈಗೆ ತಗೊಳ್ಳಿಕ್ಕೆ ಬಿಡಲ್ಲ. ಅವ್ರು ಯಾವುದೇ ಧರ್ಮಕ್ಕೆ ಸೇರಿರ್ಬೋದು, ಯಾವುದೇ ಜಾತಿ ಇರಲಿ, ಕಾನೂನನ್ನು ಯಾರು ಕೂಡ ಕೈಗೆ ತಗೊಳ್ಳಂಗಿಲ್ಲ. ಕಾನೂನು ರೀತಿಯ ಕ್ರಮ ಜರುಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಆದ್ರೆ ಸಿದ್ದರಾಮಯ್ಯ ಆಗ್ಲಿ, ಸರ್ಕಾರ ಆಗ್ಲಿ, ಯಾರಾದ್ರೂ ಇದುವರೆಗೆ ನೈತಿಕ ಪೊಲೀಸ್ ಬಾಕಿ ಕಡೆ ಮಾತಾಡ್ತಾ ಮಾತಾಡ್ತಾ ಇಲ್ಲ ಅಂತ ಆರೋಪ.
ಗಿರಿಯನ್ನ ಈ ವಿಷಯದಲ್ಲಿ ಖಂಡನೆ ಮಾಡಿಲ್ಲ.
ಏನ್ ಮಾತಾಡಿದ್ರೆ ಮಾತ್ರ ಕ್ರಮನ? ಮಾತಾಡದೇನೆ ಮಾಡೋದ್ ಕ್ರಮ ತಗೊಳಕ್ಕಾಗಲ್ವಾ? ಈಗ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತೀನಿ, ಈ ಕೇಸ್ನಲ್ಲೂ ಕೂಡ ಯಾರೇ ಕಾನೂನು ತಗೊಂಡು ಕೈಗೆ ತಗೊಂಡಿದ್ರು ಕೂಡ ಶಿಕ್ಷೆಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಶಿಕ್ಷೆ ಕೊಡಿಸಲಿಕ್ಕೆ ಯಾರನ್ನು ಕೂಡ ಇದರಲ್ಲಿ ಸ್ಪೇರ್ ಮಾಡ್ತಕ್ಕಂಥ ಪ್ರಶ್ನೆ ಇಲ್ವೇ ಇಲ್ಲ.
ಸರ್, ಘಟನೆ ನಡೆದು ಒಂದು ವಾರ ಆದ್ರೂ ಕೂಡ ಸರ್ಕಾರದ ಪರವಾಗಿ ಯಾವುದೇ ಸಚಿವರಾಗ್ಲಿ ಸಂತ್ರಸ್ತರಿಗೆ ಧೈರ್ಯ ತುಂಬೋದಾಗ್ಲಿ ಪರಿಹಾರ ಕೊಡುವಂತ ಕೆಲಸಗಳು ಮಾಡಿಲ್ಲ ಅಂತ ಹೇಳಿ ಸಂತ್ರಸ್ತರ ಆರೋಪ ಸರ್.
ಯಾರು?
ಸಂತ್ರಸ್ತರು ಇದುವರೆಗೂ ಬಂದು ಯಾವ ಸರ್ಕಾರದ ಪರ ಸಚಿವರು
ಈಗ ತಾನೇ ಅರ್ಜಿ ಕೊಟ್ಟಿದ್ದಾರೆ. ನಾನು will consider, ನೋಡ್ತೀನಿ ನಾನು.
S I T S I T ತನಿಖೆಗೆ ಏನಾದ್ರು ಆಗ್ರಹ ಮಾಡ್ತಿದ್ದಾರೆ BJP?
S I T.
ತನಿಖೆಗೆ
BJP ಅವರು ಆಗ್ರಹ ಮಾಡ್ತಿದ್ದಾರೆ, ಒತ್ತಾಯ ಕೂಡ ಮಾಡ್ತಿದ್ದಾರೆ.
ಎಸ್ I ಟಿನಲ್ಲಿರೋರು ಪೊಲೀಸ್ನವರೇ, ಈಗ ಮಾಡೋರು ಪೊಲೀಸ್ನವರೇ. ಎಸ್ ಐ ಟಿ ಅಂದ್ರೆ ಏನು? ಸ್ಪೆಷಲ್ ಇನ್ವೆಸ್ಟಿಗೇಟಿಂಗ್ ಟೀಮ್ ಅಂತ.
ಅಲ್ಲ, ಸ್ಥಳೀಯ ಪೊಲೀಸರ ಮೇಲೆ
ಹೇಳಪ್ಪ ಇಲ್ಲಿ ನೋಡೋಣ, ಅದು ತನಿಖೆ ನಡೀತಾ ಇದೆ. ಪ್ರಾಥಮಿಕ ವರದಿ ಬರಲಿ, ಮೇಲೆ ತೀರ್ಮಾನ ಮಾಡಿ.
ಪರಿಹಾರ ಏನಾದ್ರು ಸರ್ಕಾರದಿಂದ?
ಬೆಳಗಾವಿಯಲ್ಲಿ
ಬೊಮ್ಮಾಯಿ ಅವರು ಹೇಳಿದ್ರು ಅಂತ ಮಾಡಲ್ಲ.
ಅಲ್ಲ ಅಲ್ಲ.
ಪ್ರಕರಣ ಮುಚ್ಚಾಕ್ತಾ ಇದ್ದಾರೆ ಅಂತ ಆರೋಪ ಅವ್ರದ್ದು.
ಯಾರನ್ನು ಮುಚ್ಚಾಕ ಪ್ರಶ್ನೆನೇ ಇಲ್ಲ.
ಸರ್, ಈಗ ತ್ರೀ ಸೆವೆಂಟಿ ಸಿಕ್ಸ್
ಯಾರಿಗೂ ಮುಚ್ಚಾಕ ಪ್ರಶ್ನೆನೇ ಇಲ್ಲ.
ಸರ್ಕಾರದಿಂದ ಏನಾದ್ರು ಪರಿಹಾರ
ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಕಠಿಣವಾದಂತ ಕ್ರಮಗಳನ್ನು ತಗೊಳ್ಳಿ.
ಈಗ ಏನಾದ್ರು ಪರಿಹಾರ ಘೋಷಣೆ ಮಾಡ್ತಾರೆ?
ಪರಿಹಾರ ಘೋಷಣೆ ಆಗುತ್ತೆ.
ಒಬ್ರು ಮಾತಾಡ್ರಿ.
ಪರಿಹಾರ ವಿಚಾರವಾಗಿ ಯಾವ ರೀತಿ ಸರ್ಕಾರ
ಪರಿಹಾರ ವಿಚಾರವಾಗಿ
ಈಗ ಕೊಟ್ಟಿದ್ದಾರೆ ಅರ್ಜಿನ, ಅತ್ಯಾಚಾರ ಹಾಗೂ ಅನ್ಯಾಯಕ್ಕೆ ಒಳಗಾದ ನಮ್ಮ ಸಹೋದರಿಗೆ ನ್ಯಾಯ ಹಾಗೂ ಪರಿಹಾರಕ್ಕಾಗಿ ಅಂತ ಕೊಟ್ಟಿದ್ದಾರೆ. ಸರ್ಕಾರ ಇದನ್ನ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ತಗೊಳ್ಳಿ.
ಸರ್, ಹೊಸ ವಂಟಮೂರಿ ಪ್ರಕರಣದಲ್ಲಿ ಶೀಘ್ರವೇ ಹೋದ್ರಿ, ಗೃಹ ಮಂತ್ರಿಗಳು ಹೋದ್ರು, ಎಲ್ಲರೂ ಹೋದ್ರು. ಈ ಹೊಸ ವಂಟಮೂರಿ
ಬೆಳಗಾವಿ ಜಿಲ್ಲೆ ವಂಟಮೂರಿ ಪ್ರಕರಣದಲ್ಲಿ
ಸರ್ ಲೇಟ್
ಹೇಳಪ್ಪ ಇಲ್ಲಿ, ಅಲ್ಲಿ ಹೋಮ್ ಮಿನಿಸ್ಟರ್ ಇದ್ರು, ಹೋಗಿದ್ ಬರ್ರಿ ನೋಡ್ಕೊ ಬರ್ರಿ ಅಂತ ಹೇಳ್- ನಾನೇ ಕಳಿಸಿದೆ. ಇಲ್ಲಿ ಹೋಮ್ ಮಿನಿಸ್ಟರ್ ಇರ್ಲಿಲ್ಲ, ಶಿವಣ್ಣ ಹೋಗಿದ್ ಬಂದಿದ್ದಾರೆ ಅಲ್ಲಿಗೆ.
ಸರ್, ರಾತ್ರಿ ಹನ್ನೊಂದು ಗಂಟೆಗೆ ಹೋಗಿದ್ದಾರೆ.
ಶಿವಣ್ಣ ಕೇಂದ್ರದ ಇಲ್ಲಪ್ಪ ಇಲ್ಲಿ ನಮ್ಮ ಶಿವಣ್ಣ ಎಕ್ಸ್ ಮಿನಿಸ್ಟರ್ ಅಲ್ವಾ, ಜವಾಬ್ದಾರಿ ಇಲ್ವಾ ಅವರಿಗೆ?
Timing sir, timing.
Sir, ರಾತ್ರಿ ಹನ್ನೊಂದು ಗಂಟೆಗೆ ಹೋಗಿರುತ್ತೆ.
ಹೋಗಿದ್ದಾಗ ಹೋಗಿ ಬಂದಿದ್ದಾರೆ. ಸಿ, ಎಲ್ಲಕ್ಕಿಂತ ಮುಖ್ಯವಾಗಿ ಹೋಗಿ ಬರೋದು, ಸಾಂತ್ವನ ಹೇಳೋದು ಒಂದು ಭಾಗ. ಎರಡನೇದು ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥದ್ದು ಎರಡನೇ ಭಾಗ.
ಸರ್, ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿದ್ದೇನೆಂದ್ರೆ ಸಂತ್ರಸ್ತೆಗೆ ಇದು ಚಿಕಿತ್ಸೆ ಕೊಟ್ಟಿಲ್ಲ, ಆ ಆರೋಪಿಗಳಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಪೊಲೀಸ್ ಪೊಲೀಸರು.
ಸರ್, ಈಗ- ಪೊಲೀಸ್ ಈಗ ಅವ್ರ ಮನೆಗೆ ಬಿಟ್ಟು ಬಂದಿದ್ದಾರೆ ಸರ್.
ಏನ್ ಸರ್ ಇದು?
ನಿನ್ನೆ ಚಿಕಿತ್ಸೆ ಪಡಿತಿದ್ದಂತ ಸಂತ್ರಸ್ತೆಯನ್ನ ಅವರ ಮನೆಗೆ ಬಿಟ್ಟು ಬಂದಿದ್ದಾರೆ ಸರ್ ನಿನ್ನೆ ಏಕಾಏಕಿ ಪೊಲೀಸ್ನವರು.
ಪೊಲೀಸ್ನವರು.
ಸಾಂತ್ವನ ಕೇಂದ್ರದಲ್ಲಿದ್ದಂತ ಸಂತ್ರಸ್ತೆಯನ್ನ ಶಿರಸಿ ತಾಲೂಕಿನ ಅವರ ಮನೆಗೆ ಬಿಟ್ಟು ಬಂದಿದ್ದಾರೆ ಸರ್.
ನೋಡ್ತೀನಿ, ನಾನು ವಿಚಾರ ಮಾಡ್ತೀನಿ.
ಸರ್, ಈಗ ಏಳು ಜನ ಆರೋಪಿಗಳಲ್ಲಿ
ಶಿವಣ್ಣವ್ರ ಜೊತೆ ಮಾತಾಡಿ I will take this.